ಸಂಜೆ ಆಯ್ತಂದ್ರೆ ಗುಡ್ಸಿಲ್ ಬಾಗಿಲ್ ಬೀಗ್ದಂಗೆನೆ ಮನ್ಸಿನ ರಾಗಾನು, ಗುಡ್ಸಿಲ್ ಬಾಗಿಲ್ ಬೀಗ್ದಂಗೆನೆ ಮನ್ಸಿನ ರಾಗಾನು, ನಂಜಿ ಇಲ್ಲದ ಮನೆಗ್ ಯಾಕ್ ಬರ್ತಿ ಅಂತೈತ್ ಬೀಗಾನು. ನಂಜಿ ಮುಡ್ಸ್ಬೇಕಂತ ತಂದಿ ತಂದಿದ್ದುನೆಲ್ಲ, ರತ್ನನ್ ನಂಜಿ ಮುಡ್ಸ್ಬೇಕಂತ ತಂದಿದ್ದುನೆಲ್ಲ, ನಾವಿದ್ ಗುಡ್ಸಿಲ್ ಮುಂದಾಗ್ತೀನಿ ಬೇರೆ ತಾವಿಲ್ಲ. ಹಿಂಗೂ ಮುಡ್ಸಿ ಹೋಯ್ತಿ ನಂಗೆ ಬಕ್ಕೊಂಡ್ ಮಕ್ಮರ್ಸಿ, ಹಿಂಗೂ ಮುಡ್ಸಿ ಹೋಯ್ತಿ ನಂಗೆ ಬಕ್ಕೊಂಡ್ ಮಕ್ಮರ್ಸಿ. ನನ್ನ ಹೆಂಡತಿ ಸಪೋರ್ಟ್ ಬೇಕಿಲ್ಲ ಇನ್ನು. ನಾನ್ ಹೆಂಗೋದ್ರೆ ತಾನೇ ಏನು, ನಾನ್ ಹೆಂಗೋದ್ರೆ ತಾನೇ ಏನು ರತ್ನ. ಇವತ್ತಿ ಲೈನ್ ಮುಗಿಸ್ತೀನಿ. ನಾನ್ ಹೆಂಗೋದ್ರೆ ತಾನೇ ಏನು ರತ್ನ ಬ್ಯಾವರ್ಸಿ. We miss this guy. Thank you. Thank you, thank you, thank you, thank you.
Ananthaswamy ಅವರ ಸಂಯೋಜನೆಯ ಗೀತೆ ಐನೋರ್ ಹೊಲದಲ್ಲಿ ಚಾಕ್ರಿ ಮಾಡ್ತಾ ನಿಮ್ಮ ಮುಂದೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಹಾಡು ಕೇಳಕ್ಕೆ ಇಷ್ಟು ಜನ ನೆರೆದಿದ್ದೀರಿ, ಫಸ್ಟ್ ಅದಕ್ಕೆ ಧನ್ಯವಾದಗಳು.
ಸವಿಗಾನ ಲಹರಿ ಸುಗಮ ಸಂಗೀತ ಶಾಲೆ ರಾಜಾರಾಮ್ ಅವರಿಗೆ, ಅವ್ರ ಮಕ್ಕಳಿಗೆ ಎಲ್ರಿಗೂ ಅಭಿನಂದನೆಗಳು. ಮಾದಲ್ಗೆರೆ ಅವರಿಗೆ ಅಭಿನಂದನೆಗಳು. ಗುರು ರಾಜು ಅನಂತ ಸ್ವಾಮಿ ಅವರ ಬಗ್ಗೆ ಇಷ್ಟೊಂದು ಮಾತು ಹೇಳಿ ಕೇಳಕ್ಕೆ ಸಿಕ್ತು, thank you. ಅವರನ್ನು ನೆನೆಸ್ಕೊಳ್ಳೋದು ನಾವು ಅವಕಾಶ, ಎವ್ರಿಡೇ ನೆನೆಸ್ಕೋತೀವಿ ಅದು ಬೇರೆ, ಬಟ್ ಸ್ಟೇಜ್ ಮೇಲೆ ನೆನೆಸ್ಕೊಳ್ಳೋದು ಒಂದು special. Thank you so much. ಈ ಹಾಡಿದ್ದು ನಂಜಿ ಸತ್ತೋಗಿರ್ತಾಳೆ, ರತ್ನಂಗೆ ನಂಜಿ ಸತ್ತೋಗಿದ್ದಾಳೆ ಅನ್ನೋ ಅರಿವು ಮೂಡೋದೇ ಇಲ್ಲ, ಮರ್ತೋಗ್ತಾ ಇರ್ತಾನೆ. ಅವಾಗವಾಗ ನಪ್ಕಕ್ಕೆ ಬರ್ತಿರುತ್ತೆ, ಬಂದಾಗೆಲ್ಲ ದುಃಖ ಆಗ್ತಿರುತ್ತೆ. ಆ ದುಃಖದ ಸಂಗತಿನ ಬಹಳ ಬ್ಯೂಟಿಫುಲ್ ಆಗಿ ಪಿಕ್ಚರೈಸ್ ಮಾಡಿದ್ದಾರೆ ಈ ಹಾಡಲ್ಲಿ. ಕೇಳಿ.
ಈ ಹಾಡನ್ನು ಅವ್ರು ಪೂರ್ತಿ ಮುಗಿಸೇ ಇಲ್ಲ ಅಂತ, ಪ್ರತಿ ಕಾರ್ಯಕ್ರಮದಲ್ಲೂ ಭಾವುಕರಾಗೇ ಆಗ್ತಾರೆ ಅಂತ. ಎಂಥ ಬಾಂಧವ್ಯ ಇರ್ಬೋದು ಆ ಗುರು ಶಿಷ್ಯರದ್ದು. ಹಾಡು ಹಾಡಕ್ಕಾಗಲ್ಲ ಅವ್ರನ್ನ ನೆನೆಸ್ಕೊಂಡು ಅಂದ್ರೆ. ಅದ್ಭುತವಾದಂಥ ಗಾಯನ ಅದಾಗಿತ್ತು ರವಿ ಕೃಷ್ಣಮೂರ್ತಿ ಅವರದು. ಮುಂದೆ.